ವೀಕ್ಷಕರೇ ನಮಸ್ಕಾರ. RCB ತಂಡಕ್ಕೆ ಸಿಹಿ ಸುದ್ದಿ. RCB ತಂಡ ಫೈನಲ್ಗೆ ಹೋಗುತ್ತೆ ಭವಿಷ್ಯವಾಣಿ ನುಡಿದ ಭಾರತೀಯ ದಿಗ್ಗಜರು. ವೀಕ್ಷಕರೇ, ಇವತ್ತಿನ ಕ್ರೀಡಾ ಸುದ್ದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ನಾಳೆ ಪಂದ್ಯದಲ್ಲಿ RCB ತಂಡವು ಗೆದ್ದುಕೊಂಡು ಪ್ಲೇ ಆಫ್ ಹಂತಕ್ಕೆ ತಲುಪಲಿದೆಯಾ ಅಥವಾ ಇಲ್ವಾ ಎಂಬುದನ್ನು ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವೀಕ್ಷಕರೇ, ನಾಳೆ ನಡೆಯುವ ಪಂದ್ಯದಲ್ಲಿ will Jacks ಅವರ ಬದಲಿಗೆ ಯಾರಿಗೆ ಸ್ಥಾನ ಸಿಗುತ್ತೆ ಎಂಬುದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಂದು ವೇಳೆ ಗ್ಲೆನ್ ಮ್ಯಾಕ್ಸ್ವೆಲ್ ಆಗಿದ್ದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ. ವೀಕ್ಷಕರೇ, 2024ರ IPL ಪಂದ್ಯಾವಳಿಯು ಪ್ರಮುಖ ಘಟ್ಟಕ್ಕೆ ಬಂದು ತಲುಪಿದೆ. ಹೌದು ವೀಕ್ಷಕರೇನು, IPL ಪಂದ್ಯಾವಳಿಯಲ್ಲಿ ಕೇವಲ 4 ಪಂದ್ಯಗಳು ಬಾಕಿ ಉಳಿದಿದ್ದು, ಹಾಗೆ ವೀಕ್ಷಕರೇ, ಪ್ಲೇ ಆಫ್ ಹಂತದಲ್ಲಿ CSK ಹಾಗೂ RCB ತಂಡವು ಇನ್ನೂ ಕೂಡ ಸೆಣಸಾಡುತ್ತಿವೆ. ವೀಕ್ಷಕರೇ, ನಾಳೆ ಮೇ 18ರಂದು ನಡೆಯಲಿರುವ CSK ಹಾಗೂ RCB ತಂಡವು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸೆಣಸಾಡಲಿವೆ. ವೀಕ್ಷಕರೇ, ಇನ್ನು RCB ತಂಡವು 2024ರ IPL ಪಂದ್ಯಾವಳಿಯಲ್ಲಿ ಮೊದಲು ತಾನು ಆಡಿದ 7 ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನು ಗೆದ್ದುಕೊಂಡು 6 ಪಂದ್ಯಗಳನ್ನು ಸೋತಿತ್ತು. ವೀಕ್ಷಕರೇ, ಇನ್ನೇನು RCB ತಂಡವು ಇದು ವರ್ಷ ಕೂಡ ಫೈನಲ್ಗೆ ಹೋಗುವುದಿಲ್ಲವೆಂದು RCB ಅಭಿಮಾನಿಗಳು ನಿರಾಶೆಗೊಂಡಿದ್ದರು. ಇನ್ನು ವೀಕ್ಷಕರೇ, ಎರಡನೇ ಹಂತದಲ್ಲಿರುವ 7 ಪಂದ್ಯಗಳಲ್ಲಿ RCB ತಂಡವು ಪ್ರಮುಖವಾಗಿ 5 ಪಂದ್ಯಗಳನ್ನು ಗೆದ್ದುಕೊಂಡು ಪ್ಲೇ ಆಫ್ಗೆ ಲಗ್ಗೆಯಿಡುವ ತವಕದಲ್ಲಿದೆ. ಇನ್ನು ವೀಕ್ಷಕರೇ, RCB ತಂಡದ ಬಗ್ಗೆ ಮಾತನಾಡಿದ ಹಲವಾರು ದಿಗ್ಗಜರು ಹೇಳಿದ್ದೇನು? ವೀಕ್ಷಕರೇ, Sachin Tendulkar ಅವರು RCB ತಂಡದ ಬಗ್ಗೆ ಹೇಳಿದ್ದು, Virat kohli ಅವರ ನೇತೃತ್ವದಲ್ಲಿ 15 ವರ್ಷಗಳ ಕಾಲ ಆಡಿದ RCB ತಂಡವು ಯಾವುದೇ ವರ್ಷ ಕೂಡ ಟ್ರೋಫಿಯನ್ನು ಎತ್ತಿ ಹಿಡಿದಿಲ್ಲ. ಆದರೆ RCB ತಂಡವು ಪ್ಲೇ ಆಫ್ ಹಂತಕ್ಕೆ ಹೋಗಿ ಅಲ್ಲಿ ಎಡವುತ್ತಿತ್ತು. ಆದರೆ ಈ ವರ್ಷ RCB ತಂಡವು ತನ್ನ ಮೊದಲ ಲೀಗ್ನ 7 ಪಂದ್ಯಗಳಲ್ಲಿ ಸತತವಾಗಿ ಸೋಲು ಅನುಭವಿಸಿ ಇದು ವರ್ಷ ಕೂಡ RCB ತಂಡವು IPL ಪಂದ್ಯಾವಳಿಯಿಂದ ಹೊರಬಿತ್ತು ಎಂದು ನಾವು ಭಾವಿಸಿದ್ದೆವು. ಆದರೆ RCB ತಂಡವು ಇನ್ನು ಕೊನೆಯಲ್ಲಿ ಉಳಿದಿರುವ 7 ಪಂದ್ಯಗಳಲ್ಲಿ ಸತತವಾಗಿ 5 ಪಂದ್ಯಗಳನ್ನು ಗೆದ್ದುಕೊಂಡು ಪ್ಲೇ ಆಫ್ಗೆ ಲಗ್ಗೆ ಇಡಲು ಇನ್ನೂ ಒಂದು ಹೆಜ್ಜೆ ಮಾತ್ರ ಬಾಕಿ ಇದೆ. RCB ತಂಡದಲ್ಲಿರುವ ಎಲ್ಲ ಆಟಗಾರರು ಉತ್ತಮವಾದ ಫಾರ್ಮ್ನಲ್ಲಿದ್ದು RCB ತಂಡವು ಫೈನಲ್ಗೆ ಹೋಗಲಿದೆ ಎಂದು Sachin Tendulkar ಅವರು ಹೇಳಿದ್ದಾರೆ. ವೀಕ್ಷಕರೇ, ಇನ್ನೊಬ್ಬ ಟೀಮ್ ಇಂಡಿಯಾ ತಂಡದ ದಿಗ್ಗಜ ಆಟಗಾರನಾಗಿದ್ದ ಗಂಭೀರ್ ಅವರು ಕೂಡ RCB ತಂಡದ ಬಗ್ಗೆ ಹಲವಾರು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದು, ಹಾಗೆ RCB ತಂಡವು ಒಂದು ಉತ್ತಮವಾದ ತಂಡವಾಗಿದೆ. ಈ ಒಂದು ತಂಡದಲ್ಲಿ ಹಲವಾರು ಕೊರತೆಗಳು ಇತ್ತು. ಆದರೆ RCB ತಂಡವು ಲೀಗ್ನ ಕೊನೆಯ ಹಂತದಲ್ಲಿ ಕಂಬ್ಯಾಕ್ ಮಾಡಿದ್ದು, ಹಾಗೆ RCB ತಂಡವು ಫೈನಲ್ ಆಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ಗೌತಮ್ ಗಂಭೀರ್ ಅವರು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳಿದ್ದಾರೆ. ಇನ್ನು ವೀಕ್ಷಕರೇ, ನಿಮ್ಮ ಪ್ರಕಾರ RCB ತಂಡವು ಫೈನಲ್ಗೆ ಹೋಗುತ್ತಾ ಅಥವಾ ಇಲ್ವಾ ಎಂಬುದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಹಲವಾರು ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಇದೇ ರೀತಿ ಕ್ರೀಡಾ ಸುದ್ದಿಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ.